ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯ ಸರ್ಕಾರ ಮಹತ್ವದ ನಿರ್ಧಾರವೊಂದನ್ನು ತೆಗೆದುಕೊಂಡಿದೆ. ಇಡೀ ರಾಜ್ಯಕ್ಕೆ b khata ಭಾಗ್ಯವನ್ನು ಒದಗಿಸ್ತಾ ಇದೆ. ಇದರಿಂದ ಏನು ಪ್ರಯೋಜನ ಅಂದ್ರೆ, ಇಡೀ ರಾಜ್ಯಾದ್ಯಂತ ಹೆಚ್ಚು ಕಡಿಮೆ 40ರಿಂದ 50 ಲಕ್ಷ ಅನಧಿಕೃತ ಆಸ್ತಿಗಳು ಅಥವಾ ಅನಧಿಕೃತ ಬಡಾವಣೆಗಳಿದ್ದಾವೆ. ಅಲ್ಲಿ ಸಾಕಷ್ಟು ಬಡವರಿದ್ದಾರೆ, ಮಧ್ಯಮ ವರ್ಗದವರಿದ್ದಾರೆ, ಸೈಟ್ ಖರೀದಿ ಮಾಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ. ಅವರಿಗೆ ಯಾವಾಗಲೂ ಒಂದು ಆತಂಕ ಇದ್ದೇ ಇತ್ತು, ಯಾವಾಗ ಬೇಕಾದರೂ ಸರ್ಕಾರ ಕ್ರಮ ತೆಗೆದುಕೊಳ್ಳಬಹುದು, ಯಾವಾಗ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಆತಂಕದಲ್ಲಿದ್ದರು. ಯಾಕಂದ್ರೆ ಸರ್ಕಾರದ ಕಡೆಯಿಂದ ಅವರಿಗೊಂದು ಅಫಿಷಿಯಲ್ ಎನ್ನುವಂಥ ಒಂದು ಮುದ್ರೆ ಸಿಕ್ಕಿರಲಿಲ್ಲ. ಹೀಗಾಗಿ ಆತಂಕದಲ್ಲಿ ಅವರು ಕಾಲ ಕಳೀತಾ ಇದ್ರು. ಆದರೆ ಇದೀಗ ಅವರ ಆತಂಕ ನಿವಾರಣೆ ಆಗ್ತಾ ಇದೆ. ಅವರೆಲ್ಲರ ಆಸ್ತಿಗೂ ಕೂಡ ಇದೀಗ b ಖಾತೆ ಸಿಗ್ತಾ ಇದೆ. ಒಂದು ರೀತಿಯಲ್ಲಿ ಅಕ್ರಮ ಸಕ್ರಮ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೇರವಾಗಿ ಆ ರೀತಿಯಾಗಿ ಅಕ್ರಮ ಸಕ್ರಮ ಅಲ್ಲ ಇದು, ಆದರೆ ಅದೇ ರೀತಿಯಾದಂಥ ಅರ್ಥ ಕೊಡುತ್ತೆ. ಹೀಗಾಗಿ ಬಹಳ ದೊಡ್ಡ ಸಂಖ್ಯೆಯ ಜನರಿಗೆ ರಾಜ್ಯ ಸರ್ಕಾರ ಈ ಮೂಲಕ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಒಂದು ಕಡೆಯಿಂದ ಅವರಿಗೆ ಇದು ಸಿಹಿ ಸುದ್ದಿ, ಮತ್ತೊಂದು ಕಡೆಯಿಂದ ರಾಜ್ಯ ಸರ್ಕಾರಕ್ಕೆ ಏನು ಗ್ಯಾರಂಟಿಗೆ ಹಣವನ್ನ ಹೊಂದಿಸಲಾಗದೆ ಪರದಾಡ್ತಾ ಇತ್ತಲ್ಲ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದ ಬೊಕ್ಕಸಕ್ಕೂ ಕೂಡ ಇದೀಗ 4,000 ಕೋಟಿಯಷ್ಟು ಆದಾಯ ಈ ಮೂಲಕ ಹರಿದು ಬರುತ್ತೆ. ಹೇಗೆ ಹಾಗಾದ್ರೆ ರಾಜ್ಯ ಸರ್ಕಾರ ಇಂಥದ್ದೊಂದು ನಿರ್ಣಯವನ್ನ ತೆಗೆದುಕೊಂಡಿದ್ಯಾಕೆ, ಏನಿದು b ಖಾತೆ, ಒಂದಷ್ಟು ಡೀಟೇಲ್ ಅನ್ನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಆರಂಭದಲ್ಲಿ ರಾಜ್ಯ ಸರ್ಕಾರದ ಕಾನೂನು ಏನಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಅದನ್ನ ಒಂದು ಸ್ಪಷ್ಟೀಕರಣ ಕೊಟ್ಟು ಬಿಡ್ತೀನಿ. ಮೊದಲ ನಿಯಮವನ್ನ ಏನ್ ಹೇರಿಕೆ ಮಾಡಿದ್ದಾರೆ ಅಂದ್ರೆ, ಇದು 2024 ಸೆಪ್ಟೆಂಬರ್ 10ಕ್ಕಿಂತ ಮುಂಚೆ ಯಾವ್ಯಾವ ಅನಧಿಕೃತ ಬಡಾವಣೆಗಳಿದ್ವೋ ಅಥವಾ ಅನಧಿಕೃತ ಆಸ್ತಿಗಳಿದ್ವೋ ಅಂಥವರಿಗೆ ಮಾತ್ರ ಇದೀಗ b ಖಾತೆಯನ್ನ ನೀಡಲಾಗ್ತಾ ಇದೆ. ಈ ರೆವೆನ್ಯೂ ಲ್ಯಾಂಡ್ ನಲ್ಲಿ ಇದ್ದಂತ ಅನಧಿಕೃತ ಬಡಾವಣೆಗಳಿಗೆ ಈ b ಖಾತೆಯನ್ನ ಕೊಡಲಾಗ್ತಾ ಇದೆ. ಇನ್ನು ಮುಂದೆ ಅನಧಿಕೃತ ಬಡಾವಣೆ ನಿರ್ಮಾಣಕ್ಕೆ ಯಾವುದೇ ಅವಕಾಶವನ್ನು ಮಾಡಿಕೊಡೋದಿಲ್ಲ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಜೊತೆಗೆ 2024 ಸೆಪ್ಟೆಂಬರ್ 10ರ ನಂತರ ಯಾವ ಅನಧಿಕೃತ ಬಡಾವಣೆಗಳು ನಿರ್ಮಾಣ ಆಗಿದ್ದಾವೆ ಅವುಗಳ ವಿರುದ್ಧ ಕ್ರಮ ತೆಗೆದುಕೊಳ್ತೀವಿ, ಅವರಿಗೆ ನಾವು ಯಾವುದೇ ಕಾರಣಕ್ಕೂ b ಖಾತೆಯನ್ನು ಕೊಡೋದಿಲ್ಲ ಎನ್ನುವಂತ ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಇದು ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತಾರಲ್ಲ, ಆ ರೀತಿಯಾಗಿ 3 ತಿಂಗಳ ಒಳಗಾಗಿ ಇದೆಲ್ಲವೂ ಕೂಡ ಮುಗಿದು ಹೋಗಬೇಕು ಈ ಕ್ಯಾಂಪೇನ್. 3 ತಿಂಗಳ ನಂತರ ಯಾರಿಗೂ ಕೂಡ b ಖಾತೆಯನ್ನ ಪಡೆಯೋದಿಕ್ಕೆ ಅವಕಾಶ ಇರೋದಿಲ್ಲ. 3 ತಿಂಗಳ ಒಳಗಾಗಿ ಕಂಪ್ಲೀಟ್ ಎಲ್ಲವೂ ಮುಗ್ದು ಹೋಗ್ಬಿಡಬೇಕು. ಒನ್ ಟೈಮ್ ನಾವು b ಖಾತೆಯನ್ನ ಕೊಡ್ತಿದ್ದೇವೆ ಎನ್ನುವ ರೀತಿಯಲ್ಲಿ ರಾಜ್ಯ ಸರ್ಕಾರ ಇದೀಗ ಆದೇಶವನ್ನ ಹೊರಡಿಸಿದೆ. ಇದೊಂದು ರೀತಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಅನಿವಾರ್ಯವೂ ಕೂಡ ಆಗಿತ್ತು. ಯಾಕಂದ್ರೆ ಅಂಥ ಅನಧಿಕೃತ ಬಡಾವಣೆಗಳಲ್ಲಿ ಸಾಕಷ್ಟು ಬಡವರಿದ್ರು, ಮಧ್ಯಮ ವರ್ಗದವರಿದ್ರು, ಅವ್ರ ಮೇಲೆ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಥವಾ ತೆರವುಗೊಳಿಸೋಕೆ ಸಾಧ್ಯ ಆಗ್ತಾ ಇರಲಿಲ್ಲ. ತೀರಾ ಅನಿವಾರ್ಯ ಆಗಿಬಿಟ್ಟಿತ್ತು. ಈ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಇಂಥದ್ದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಅಂದ್ರೆ ಎಂಥ ಪರಿಸ್ಥಿತಿ ಇತ್ತು ಅಂದ್ರೆ ಅವ್ರ ವಿರುದ್ಧ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳೋಕ್ಕಾಗೋದಿಲ್ಲ, ಮತ್ತೊಂದು ಕಡೆಯಿಂದ ರಾಜ್ಯ ಸರ್ಕಾರಕ್ಕೆ ಯಾವುದೇ ಕಂದಾಯ ಆಗ್ಲಿ ತೆರಿಗೆ ಆಗ್ಲಿ ಅಂಥದ್ದೇನೂ ಕೂಡ ಅಂತಹ ಆಸ್ತಿಗಳಿಂದ ಬರ್ತಾ ಇರಲಿಲ್ಲ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಕೇವಲ 39,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜ್, ಗಯಾ, ಬೋಧ್ಗಯಾ 5 ದಿನ ಸುತ್ತಾಡಬಹುದು.
ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ 9. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನು ಬುಕ್ ಮಾಡಿ. ಹೀಗಾಗಿ ರಾಜ್ಯ ಸರ್ಕಾರ ಇಂಥದೊಂದು ನಿರ್ಣಯಕ್ಕೆ ಬಂದಿದೆ. ಏನಿದು ಒಂದಷ್ಟು ಡೀಟೇಲ್ ಅನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳು, ನಮ್ಮಲ್ಲಿ ಏನಾಗಿತ್ತು ಅಂದ್ರೆ ಒಂದಷ್ಟು ಜನ ಅಧಿಕೃತವಾದಂಥ ಬಡಾವಣೆ ನಿರ್ಮಾಣ ಮಾಡಿದ್ರೆ ಇನ್ನೊಂದಷ್ಟು ಜನ ಅನಧಿಕೃತವಾದಂಥ ಬಡಾವಣೆಯನ್ನ ನಿರ್ಮಾಣ ಮಾಡಿದ್ರು. ಈ ಅಧಿಕೃತವಾದಂಥ ಬಡಾವಣೆ ಅಂದ್ರೆ ರಾಜ್ಯ ಸರ್ಕಾರದ ಒಂದಷ್ಟು ನಿಯಮಗಳಿದ್ದಾವೆ. ಮಹಾನಗರ ಪಾಲಿಕೆ, ನಗರ ಪಾಲಿಕೆ, ಸ್ಥಳೀಯ ಸಂಸ್ಥೆಗಳು ಆ ನಿಯಮವನ್ನು ಕಾರ್ಯರೂಪಕ್ಕೆ ತರುವಂತ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತವೆ. ಒಂದು ಬಡಾವಣೆಯನ್ನು ನಿರ್ಮಾಣ ಮಾಡಬೇಕು ಅಂದ್ರೆ ಇಂತಿಂಥದ್ದು ಅಂತ ರೂಲ್ಸ್ ಇರುತ್ತಲ್ಲ, ಆ ರೂಲ್ಸ್ನ ಅಡಿಯಲ್ಲಿ ನಾವು ಬಡಾವಣೆಯ ನಿರ್ಮಾಣ ಮಾಡ್ತೀವಿ ಅಂದ್ರೆ ಅದು ಅಧಿಕೃತ ಅಂತ ಕರೆಸ್ಕೊಳ್ಳುತ್ತೆ. ಅದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಅದಕ್ಕೆ ಎ ಖಾತೆಯನ್ನ ಕೊಡಲಾಗ್ತಾ ಇತ್ತು. ಎ ಖಾತೆಯನ್ನ ಕೊಟ್ಟ ಸಂದರ್ಭದಲ್ಲಿ ಅವರು ಮಾರಾಟ ಮಾಡೋದಕ್ಕೆ ಸಮಸ್ಯೆ ಇಲ್ಲ, ಲೋನ್ ಪಡೆಯೋದಕ್ಕೆ ಸಮಸ್ಯೆ ಇಲ್ಲ, ಸರ್ಕಾರದ ಸವಲತ್ತನ್ನು ಪಡೆಯೋದಕ್ಕೆ ಸಮಸ್ಯೆ ಇಲ್ಲ, ಅಂಥದ್ದೇನೂ ಕೂಡ ಇರಲಿಲ್ಲ. ಇನ್ನೊಂದಷ್ಟು ಅನಧಿಕೃತ ಬಡಾವಣೆಗಳು ಹೇಗೆ ನಿರ್ಮಾಣ ಆದವು ಅಂದ್ರೆ ಈ ರಿಯಲ್ ಎಸ್ಟೇಟ್ ಉದ್ಯಮಿಗಳು, ಈ ಒಂದಷ್ಟು ಆಯಾ ವಿಭಾಗದ ಅಧಿಕಾರಿಗಳು ಸೇರ್ಕೊಂಡು, ಈ ಲಂಚ ಬಾಕ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳಿದ್ದಾರಲ್ಲ, ಮೊದಲು ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು. ಇವರಿಗೆಲ್ಲ ಚೆನ್ನಾಗಿ ಹಣವನ್ನ ತುಂಬಿಸಿ ಸರ್ಕಾರದ ನಿಯಮಗಳನ್ನು ಯಾವುದನ್ನೂ ಕೂಡ ಪಾಲನೆ ಮಾಡದೆ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕನ್ವರ್ಷನ್ ವಿಚಾರದಲ್ಲಿ ಅಥವಾ ಬೇರೆ ಬೇರೆ ಒಂದಷ್ಟು ನಿಯಮಗಳಿರ್ತಾವಲ್ಲ, ಯಾವ ನಿಯಮವನ್ನು ಕೂಡ ಪಾಲನೆ ಮಾಡದೆ ಈ ಅನಧಿಕೃತ ಬಡಾವಣೆಗಳನ್ನು ನಿರ್ಮಾಣ ಮಾಡಿಬಿಟ್ಟಿದ್ರು. ಒಂದಷ್ಟು ಜನರಿಗೆ ಮಾಹಿತಿ ಇದ್ದು ಇನ್ನೊಂದಷ್ಟು ಜನರಿಗೆ ಮಾಹಿತಿ ಇಲ್ಲದೆ ಅಲ್ಲಿ ಸೈಟನ್ನು ಖರೀದಿ ಮಾಡಿದ್ರು, ಮನೆಯನ್ನ ಕೂಡ ಕಟ್ಕೊಂಡು ಬಿಟ್ಟಿದ್ರು. ಸ್ವಲ್ಪ ಕಡಿಮೆ ಪ್ರೈಸಿಗೆ ಸಿಗುತ್ತೆ ಎನ್ನುವ ಕಾರಣಕ್ಕಾಗಿ. ಈ ಅಧಿಕೃತ ಬಡಾವಣೆಗಳಿಗೆ ಸ್ವಲ್ಪ ರೇಟ್ ಜಾಸ್ತಿ ಇರ್ತಿತ್ತಲ್ಲ, ಈ ಅನಧಿಕೃತ ಬಡಾವಣೆಗಳಿಗೆ ಸ್ವಲ್ಪ ರೇಟ್ ಕಡಿಮೆ ಇರ್ತಿತ್ತು. ಹೀಗಾಗಿ ಸಾಕಷ್ಟು ಬಡವರು, ಮಧ್ಯಮ ವರ್ಗದವರು ಎಲ್ಲರೂ ಕೂಡ ಅಂತಹ ಬಡಾವಣೆಗಳಲ್ಲಿ ಸೈಟ್ ಖರೀದಿ ಮಾಡಿ ಮನೆಯನ್ನು ನಿರ್ಮಾಣ ಮಾಡ್ಕೊಂಡು ಬಿಟ್ಟಿದ್ರು. ಅವ್ರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸರಿ ಖಾತೆ ಇರಲಿಲ್ಲ. ಅಂದ್ರೆ ಅನಧಿಕೃತ ಬಡಾವಣೆ ಆದಂತಹ ಕಾರಣಕ್ಕಾಗಿ ಎ ಖಾತಾ ಅಂತೂ ಕೊಡೋದಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಜಾರಿಗೆ ತಂದಿದ್ದು ಈ ಬಿ ಖಾತೆ. ಇದು ಕೇವಲ ಬೆಂಗಳೂರಿನ ವ್ಯಾಪ್ತಿಯಲ್ಲಿ ಮಾತ್ರ ಇತ್ತು. ಬೆಂಗಳೂರು ಮಹಾನಗರ ಪಾಲಿಕೆ ಅಥವಾ BBMP ವ್ಯಾಪ್ತಿಯಲ್ಲಿ ಈ ರೀತಿಯಾಗಿ ಎ ಖಾತೆ ಮತ್ತು ಬಿ ಖಾತೆಯನ್ನು ಕೊಡ್ತಾ ಇದ್ರು. ಎ ಖಾತೆ ಅಂದ್ರೆ ಅದು ಕಂಪ್ಲೀಟ್ ಒಂದು ಅಧಿಕೃತ ಅಂತ ಕರೆಸಿಕೊಳ್ಳುತ್ತೆ, ಕಾನೂನುಬದ್ಧವಾಗಿರುತ್ತೆ. ಬಿ ಖಾತಾ ಅಂತಾದ್ರೆ ಸರ್ಕಾರದಿಂದ ಒಂದು ಅಫಿಷಿಯಲ್ ಡಾಕ್ಯುಮೆಂಟ್ ಏನೋ ಸಿಕ್ಕಂತಾಗತ್ತೆ. ಇನ್ನು ಮುಂದೆ ಅವರ ವಿರುದ್ಧ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳೋದಿಲ್ಲ, ಅವರನ್ನು ತೆರವುಗೊಳಿಸೋದಿಲ್ಲ ಅಥವಾ ಅಂಥದ್ದೇನೂ ಕೂಡ ಇಲ್ಲ. ಆದರೆ ಅದು ಪೂರ್ಣ ಪ್ರಮಾಣದ ಕಾನೂನುಬದ್ಧ ಅಂತ ಯಾವತ್ತಿಗೂ ಕೂಡ ಅನ್ಸ್ಕೊಳ್ಳೋದಿಲ್ಲ. ಆದರೆ ರಾಜ್ಯ ಸರ್ಕಾರದಿಂದ ಒಂದು ಖಾತೆ ವ್ಯಾಪ್ತಿಗೆ ಬಂದಂಗಾಗತ್ತೆ, ಅವರ ಒಂದು ರಿಜಿಸ್ಟರ್ ವ್ಯಾಪ್ತಿಗೆ ಬಂದಂತಾಗತ್ತೆ ಅಷ್ಟೇ. ಇದು ಬಿ ಖಾತಾ. ಈಗ ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಿತ್ತಲ್ಲ, ಅದನ್ನ ಇಡೀ ರಾಜ್ಯಕ್ಕೆ ಇದೀಗ ವಿಸ್ತರಣೆ ಮಾಡಲಾಗ್ತಾ ಇದೆ. ನಗರ ಪಾಲಿಕೆ, ಪಟ್ಟಣ ಪಾಲಿಕೆ ವ್ಯಾಪ್ತಿ, ಹಾಗೆ ಹಳ್ಳಿಗಳಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಅನಧಿಕೃತ ಬಡಾವಣೆಗಳು ತಲೆ ಎತ್ತು ಬಿಟ್ಟಿದ್ವು. ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಬೇಕಾದಷ್ಟು ಜನ ಅಲ್ಲಿ ಮನೆ ಕಟ್ಕೊಂಡು ವಾಸ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರಲ್ಲ, ಅವರೆಲ್ಲರಿಗೂ ಕೂಡ ಇದೀಗ ಬಿ ಖಾತೆಯನ್ನ ಕೊಡಲಾಗ್ತಾ ಇದೆ. ಅದರ ಜೊತೆಗೆ ಇನ್ನೊಂದು ನಿಯಮವನ್ನ ಕೂಡ ಇಲ್ಲಿ ಹೇರಿಕೆ ಮಾಡಲಾಗಿದೆ. ಅದೇನಪ್ಪಾ ಅಂದ್ರೆ, ಮೊದಲ ಅವಧಿಗೆ 2 ಪಟ್ಟು ತೆರಿಗೆಯನ್ನು ಕಟ್ಟಬೇಕು ಅಂತ ಹೇಳಿ. ಇಲ್ಲಿಯವರೆಗೆ ಅವ್ರು ಯಾರು ತೆರಿಗೆಯನ್ನೇ ಕಟ್ತಾ ಇರಲಿಲ್ಲ, ಈಗ 2 ಪಟ್ಟು ತೆರಿಗೆಯನ್ನು ಕಟ್ಟಬೇಕು ಅಂತ ರಾಜ್ಯ ಸರ್ಕಾರ ಇದೀಗ ಸೂಚನೆಯನ್ನು ಕೊಟ್ಟಿದೆ. ಹೀಗಾಗಿ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೂ ಕೂಡ ಬಹಳ ದೊಡ್ಡ ಮಟ್ಟಿಗಿನ ಆದಾಯ ಹರಿದು ಬರುತ್ತೆ. ಹೆಚ್ಚು ಕಡಿಮೆ ಒಂದು 4,000 ಕೋಟಿಯಷ್ಟು ನಿರೀಕ್ಷೆ ಮಾಡಲಾಗ್ತಾ ಇದೆ. ಮುಂದಿನ ವರ್ಷದಿಂದ ನಾರ್ಮಲ್ ತೆರಿಗೆ ಇರುತ್ತೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೇನು ಬಹಳ ದೊಡ್ಡ ಮಟ್ಟಿಗಿನ ಆದಾಯ ಅಂತದ್ದೇನು ಕೂಡ ಹರಿದು ಬರೋದಿಲ್ಲ. ಈಗ ಒಂದು ಕ್ಯಾಂಪೇನ್ ರೀತಿಯಲ್ಲಿ ಇಡೀ ರಾಜ್ಯಾದ್ಯಂತ ಶುರು ಮಾಡಿಕೊಳ್ಳಲಾಗಿದೆ. ರಾಜ್ಯ ಸರ್ಕಾರ ಬಹಳ ಸ್ಪಷ್ಟವಾಗಿ ಸೂಚನೆ ಕೊಡ್ತಾ ಇದೆ, ಯಾರು ಕೂಡ ಲಂಚವನ್ನ ಪಡೆಯುವ ಹಾಗಿಲ್ಲ. ಮಧ್ಯವರ್ತಿಗಳು ಯಾರಾದರೂ ಲಂಚವನ್ನ ಪಡೆದ್ರು ಅಂತ ಆದ್ರೆ, ದೂರು ಬಂತು ಅಂತ ಆದ್ರೆ ನಾವು ನೇರವಾಗಿ DC ವಿರುದ್ಧವೇ ಕ್ರಮವನ್ನು ತೆಗೆದುಕೊಳ್ತೀವಿ. ರಾಜ್ಯದ ಜನರಿಂದ ಯಾವುದೇ ಲಂಚವನ್ನು ಕೂಡ ಪಡೆಯದೆ 3 ತಿಂಗಳ ಒಳಗಾಗಿ ಅವರು ಕೊಟ್ಟಂತಹ ದಾಖಲೆಗಳನ್ನ ಪರಿಗಣಿಸಿ ನೀವು ಬಿ ಖಾತವನ್ನ ಕೊಟ್ಟು ಬಿಡಬೇಕು ಈ ರೆವೆನ್ಯೂ ಲ್ಯಾಂಡ್ನಲ್ಲಿ ಇರುವಂತಹ ಅನಧಿಕೃತ ಬಡಾವಣೆಗಳಿಗೆ ಅಥವಾ ಅನಧಿಕೃತ ಆಸ್ತಿಗಳಿಗೆ ಎನ್ನುವ ರೀತಿಯಲ್ಲಿ ಸೂಚನೆ ಕೊಡಲಾಗಿದೆ. ಹೆಚ್ಚು ಕಡಿಮೆ 40ರಿಂದ 50 ಲಕ್ಷ ಆಸ್ತಿ ಇದೀಗ ಖಾತೆಯ ವ್ಯಾಪ್ತಿಯ ಒಳಗಡೆ ಅಥವಾ ಬಿ ಖಾತಾ ಅವುಗಳಿಗೆ ಸಿಕ್ಕಂತಾಗುತ್ತೆ. ರಾಜ್ಯ ಸರ್ಕಾರಕ್ಕೆ ಇನ್ನೇನು ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ. ಆದ್ರೆ ಇನ್ನೊಂದು ಮಾಡಬಹುದು. ಅದೇನಪ್ಪಾ ಅಂದ್ರೆ, ಈ ಬಿ ಖಾತೆಯನ್ನ ಕೊಡ್ತಾರಲ್ಲ, ಅದರ ಜೊತೆಗೆ ಈ ಅನಧಿಕೃತ ಬಡಾವಣೆ ನಿರ್ಮಾಣಕ್ಕೆ ಅವಕಾಶವನ್ನು ಮಾಡಿಕೊಟ್ರಲ್ಲ ಅಧಿಕಾರಿಗಳು, ಅವ್ರ ವಿರುದ್ಧ ಸರಿಯಾದ ಕ್ರಮವನ್ನು ತಗೊಂಡು ಬರಬೇಕು. ಇಲ್ಲ ಅಂತಾದ್ರೆ ಇದು ಯಾವತ್ತಿಗೂ ಕೂಡ ನಿಲ್ಲೋದಿಲ್ಲ. ಈಗೇನೋ ರಾಜ್ಯ ಸರ್ಕಾರ ಹೇಳ್ತಿದೆ ಇನ್ನು ಮುಂದೆ ನಾವು ಅನಧಿಕೃತ ಬಡಾವಣೆಗಳಿಗೆ ಅವಕಾಶವನ್ನು ಮಾಡಿಕೊಡೋದಿಲ್ಲ ಅಂತ, ಯಾವ ಕಾರಣಕ್ಕೂ ನಿಲ್ಲಲ್ಲ. ಈ ಲಂಚ ಬಾಕ ಭ್ರಷ್ಟ ಅಧಿಕಾರಿಗಳು ಇರುವವರೆಗೂ ಕೂಡ ಇದು ಮುಂದುವರಿತಾನೆ ಇರುತ್ತೆ. ಇದರಿಂದ ಸಾಕಷ್ಟು ಜನರಿಗೂ ಕೂಡ ಸಮಸ್ಯೆ ಆಗುತ್ತೆ. ತುಂಬಾ ಜನರಿಗೆ ನಾಲೆಡ್ಜೇ ಇರೋದಿಲ್ಲ. ಅಂದ್ರೆ ಇದು ಅನಧಿಕೃತ ಬಡಾವಣೆಯ ಅಧಿಕೃತ ಬಡಾವಣೆ ಯಾವುದೂ ಗೊತ್ತಿರೋದಿಲ್ಲ. ಏನೋ ಕಡಿಮೆ ರೇಟಿಗೆ ಸಿಗ್ತಿದೆ ಅಂತಾರೆ, ಹೋಗ್ತಾರೆ, ಸೈಟ್ ತಗೊಳ್ತಾರೆ, ಮನೆ ನಿರ್ಮಾಣ ಮಾಡಿಬಿಡ್ತಾರೆ. ಆಮೇಲೆ ಅವ್ರ ಕುತ್ತಿಗೆಗೆ ಬಂದ್ಬಿಡುತ್ತೆ ಅಥವಾ ಆಮೇಲೆ ಗೊತ್ತಾಗ್ಬಿಡುತ್ತೆ, ಅಯ್ಯೋ ನಾವು ಅನಧಿಕೃತ ಬಡಾವಣೆಯಲ್ಲಿ ನಿರ್ಮಾಣ ಮಾಡಿಬಿಟ್ಟಿದ್ದೇವೆ, ರೆವೆನ್ಯೂ ಲ್ಯಾಂಡ್ ಅಂತ ಹೇಳಿ ತಗೊಂಡು ಬಿಟ್ವಿ, ಆದ್ರೆ ಹೀಗಾಗಿಬಿಟ್ಟಿದೆ ಅಂತ ಹೇಳಿ ಜನಕ್ಕೆ ಆನಂತರ ಗೊತ್ತಾಗ್ಬಿಡುತ್ತೆ. ಹೀಗಾಗಿ ಈ ಲಂಚಬಾಕ ಭ್ರಷ್ಟ ಅಧಿಕಾರಿಗಳಿದ್ದಾರಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಇನ್ನೊಬ್ಬರ ಹಣ ಕಿತ್ಕೊಂಡು ಜೀವನ ಮಾಡುವಂಥವ್ರು ಇದ್ದಾರಲ್ಲ ಅಥವಾ ತಮ್ಮ ಕುಟುಂಬವನ್ನು ಸಾಕುವಂಥವ್ರು ಇದ್ದಾರಲ್ಲ, ಮೊದಲು ರಾಜ್ಯ ಸರ್ಕಾರ ಅವ್ರ ವಿರುದ್ಧಲೂ ಕ್ರಮ ತೆಗೆದುಕೊಳ್ಬೇಕು. ಇದರಲ್ಲಿ ಒಂದು ಆದೇಶದಲ್ಲಿ ಹೊರಡಿಸ್ಬಿಡ್ಬೇಕಿತ್ತು, ನಾವು ಪಟ್ಟಿ ಮಾಡ್ತಾ ಇದ್ದೀವಿ, ಯಾರ್ಯಾರು ಅನಧಿಕೃತ ಬಡಾವಣೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ರು ಅಧಿಕಾರಿಗಳು ಅವ್ರ ವಿರುದ್ಧ ಕ್ರಮ ತಗೊಳ್ತೀವಿ ಅಂತ. ಅಂಥದ್ದೇನೂ ಇಲ್ಲ. ಅನಧಿಕೃತ ಬಡಾವಣೆ ನಿರ್ಮಾಣ ಆಗಿದೆ ಅಂದ್ರೆ ಅದರ ಅರ್ಥ ಏನು? ಲಂಚ ತಗೊಂಡು ಭ್ರಷ್ಟಾಚಾರ ಮಾಡಿ ಅನಧಿಕೃತ ಬಡಾವಣೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ. ಒಟ್ಟಾರೆಗೆ ಇದರಿಂದ ಇನ್ನೇನು ಪ್ರಯೋಜನ ಆಗುತ್ತೆ ಅಂದ್ರೆ, ಒಂದು ನಾನು ಆಗಲೇ ಹೇಳಿದ ಹಾಗೆ ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಿರೋ ರೀತಿಯಲ್ಲಿ ಇದೊಂದು ರೀತಿಯಲ್ಲಿ ಅಫಿಷಿಯಲ್ ಅಂತ ಅನಿಸ್ಕೊಳ್ಳುತ್ತೆ ರಾಜ್ಯ ಸರ್ಕಾರದ ಆ ಬಿ ಖಾತಾ ವ್ಯಾಪ್ತಿಯ ಒಳಗಡೆ ಬರ್ತಿರೋದ್ರಿಂದ. ಮತ್ತೊಂದು, ಇಲ್ಲಿವರೆಗೆ ಏನಾಗ್ತಿತ್ತು, ತುಂಬಾ ಕಡೆಗಳಲ್ಲಿ ರಸ್ತೆ ಇರಲಿಲ್ಲ, ಕುಡಿಯುವ ನೀರಿನ ಸೌಲಭ್ಯ ಕೊಡ್ತಾ ಇರಲಿಲ್ಲ, ಅಗತ್ಯ ಮೂಲಸೌಕರ್ಯ ಅಂತದೇನೂ ಕೂಡ ಕೊಡ್ತಾ ಇರಲಿಲ್ಲ. ಒಂದಷ್ಟು ಕಡೆಗಳಲ್ಲಿ ಇತ್ತು, ಒಂದಷ್ಟು ಕಡೆಗಳಲ್ಲಿ ಇರಲಿಲ್ಲ. ಇನ್ನು ಮುಂದೆ ಈ ರಸ್ತೆ, ಕುಡಿಯುವ ನೀರು, ಅಗತ್ಯ ಮೂಲಸೌಕರ್ಯ ಅಂಥದ್ದು ಎಲ್ಲ ಅನಧಿಕೃತ ಬಡಾವಣೆಗಳಿಗೂ ಕೂಡ ಸಿಗುತ್ತೆ. ನೋಡೋಣ, ಇನ್ನು ಮುಂದೆ ಅನಧಿಕೃತ ಬಡಾವಣೆಗಳಿಗೆ ನಾವು ಅವಕಾಶವನ್ನು ಮಾಡಿಕೊಡಲ್ಲ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಹೇಳಿದ ಮಾತಿನಂತೆ ನಡೆದುಕೊಳ್ಳುತ್ತಾ ಅಥವಾ ಇಲ್ವಾ, ಸ್ವಲ್ಪ ಟೈಮಲ್ಲಿ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಈ ಬಿ ಖಾತಾ ಕ್ಯಾಂಪೇನ್ ನಡೀತಾ ಇದೆಯಲ್ಲ, ಹೇಗೆ ನಡೆಯುತ್ತೆ ಅದನ್ನು ಕೂಡ ಕಾದು ನೋಡೋಣ. ನಿಮ್ಮಲ್ಲಿ ಯಾರಾದರೂ ಇದರ ವ್ಯಾಪ್ತಿಗೆ ಬರ್ತಾ ಇದ್ರೆ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.